ನಮಸ್ಕಾರ ಟೆಕ್ ಪ್ರಿಯರೇ, ವಿಡಿಯೋಸ್ ಎಲ್ಲ ಹೇಗೆ ಅನಿಸ್ತು? ನೀವು ಕೂಡ ಈ ರೀತಿ ನಿಮ್ಮ ಫೇವರೇಟ್ ಆಕ್ಟರ್ ಅಥವಾ ಆಕ್ಟ್ರೆಸ್ ಜೊತೆಗೆ ಸುಲಭವಾಗಿ ಸೆಲ್ಫಿ ವಿಡಿಯೋ ಮಾಡಬಹುದು. ಅದಕ್ಕಾಗಿ ಈ ವಿಡಿಯೋನ ಪೂರ್ತಿ ನೋಡಿ. ನಾನು ಈ ವಿಡಿಯೋದಲ್ಲಿ ಬಳಸಿರೋ ಪ್ರಾಂಪ್ಟ್ಸ್ ಮತ್ತೆ ಸ್ಟೆಪ್ಸ್ ಬೇಕು ಅಂದ್ರೆ ಕೆಳಗಡೆ ಕಮೆಂಟ್ ಅಲ್ಲಿ ಪ್ರಾಂಪ್ಟ್ ಅಂತ ಮೆನ್ಷನ್ ಮಾಡಿ, ಹಾಗೆ ನಿಮ್ಮ ಜಿಮೇಲ್ I D ಕೂಡ ಹಾಕಿ. ನಾನು complete P D F share ಮಾಡ್ತೀನಿ. ಸೊ ಹಾಗಿದ್ರೆ ಈಗ ತಡ ಮಾಡದೆ ವಿಡಿಯೋ ಕಡೆಗೆ ಹೋಗೋಣ ಬನ್ನಿ. Welcome to our channel.
Jnana In Tantrajnana.
ನಮಸ್ಕಾರ ಟೆಕ್ ಪ್ರಿಯರೇ, ಇದು master template B T S wide angle cinematic self portrait ಆಗಿದೆ. ಈ ಪ್ರಾಂಪ್ಟ್ ಅಲ್ಲಿ ನಾವು ಕೇವಲ ಮೂವಿ ಹೆಸರು, ಆಕ್ಟರ್ ಹೆಸರು ಮತ್ತೆ ಆ ಮೂವಿಯಲ್ಲಿ ಕ್ಯಾರೆಕ್ಟರ್ ಹೆಸರು ಏನಾಗಿತ್ತು ಅಂತ ಮೆನ್ಷನ್ ಮಾಡಿದ್ರೆ ಸಾಕು. ಮಾಡಿದ ಮೇಲೆ ಇದನ್ನ ಕಾಪಿ ಮಾಡಿ ಚಾಟ್ ಜಿ ಪಿ ಟಿಯಲ್ಲಿ ಪೇಸ್ಟ್ ಮಾಡಿದ್ರೆ ನಮಗೆ ರಿಫೈನ್ಡ್ ಪ್ರಾಂಪ್ಟ್ ಜನರೇಟ್ ಆಗುತ್ತೆ. ಮೊದಲಿಗೆ ನಾನು K G F chapter two ಮೂವಿನ select ಮಾಡಿದ್ದೀನಿ. ಹಾಗೆ ಅದರ ಆಕ್ಟರ್ ಯಶ್ ಅವರು ಮತ್ತೆ ಆ ಮೂವಿಯಲ್ಲಿ ಯಶ್ ಅವರ ಕ್ಯಾರೆಕ್ಟರ್ ರಾಕಿ ಅಂತ ಅಪ್ಡೇಟ್ ಮಾಡಿ ಈ ಮಾಸ್ಟರ್ ಟೆಂಪ್ಲೇಟ್ನ ಕಾಪಿ ಮಾಡ್ತೀನಿ.
ಕಾಪಿ ಮಾಡಿದ ಮೇಲೆ ಗೂಗಲ್ ಅಲ್ಲಿ ಹೋಗಿ ಚಾಟ್ ಜಿಪಿಟಿ ಅಂತ ಸರ್ಚ್ ಮಾಡಿ ಮತ್ತೆ ನಿಮ್ಮ ಜಿಮೇಲ್ ಅಕೌಂಟ್ ಇಂದ ಲಾಗಿನ್ ಆಗಿ. ಲಾಗಿನ್ ಆದ್ಮೇಲೆ ನ್ಯೂ ಚಾಟ್ ಅಂತ ಕ್ಲಿಕ್ ಮಾಡಿಬಿಟ್ಟು ಈಗ ಕಾಪಿ ಮಾಡಿರುವ ಮಾಸ್ಟರ್ ಟೆಂಪ್ಲೇಟ್ ಪ್ರಾಂಪ್ಟ್ನ ಪೇಸ್ಟ್ ಮಾಡಿ. ಆಗ ನಿಮಗೆ ಚಾಟ್ ಜಿಪಿಟಿ ರಿಫೈನ್ಡ್ ಪ್ರಾಂಪ್ಟ್ನ ಜನರೇಟ್ ಮಾಡಿ ಕೊಡುತ್ತದೆ. ರಿಫೈನ್ ಆಗಿ ಬಂದ ಪ್ರಾಂಪ್ಟ್ನ ಕಾಪಿ ಮಾಡಿ ಈಗ ಗೂಗಲ್ ಅಲ್ಲಿ ಹೋಗಿ ಗೂಗಲ್ ಜೆಮಿನೈ ಅಂತ ಸರ್ಚ್ ಮಾಡಿ ಮತ್ತೆ ನಿಮ್ಮ ಜಿಮೇಲ್ ಅಕೌಂಟಿಂದ ಲಾಗಿನ್ ಆಗಿ. ಟೂಲ್ಸ್ ಅಲ್ಲಿ ಕ್ರಿಯೇಟ್ ಇಮೇಜ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೆಯೇ ಮಾಡೆಲ್ ಥಿಂಕಿಂಗ್ ಅನ್ನ ಸೆಲೆಕ್ಟ್ ಮಾಡಿ. ಇದಾದ ಮೇಲೆ ಈಗ ನಿಮ್ಮ ಸೆಲ್ಫಿನ ಆ್ಯಡ್ ಮಾಡಿ ಮತ್ತೆ ನಾವು ಕಾಪಿ ಮಾಡಿರುವ ಪ್ರಾಂಪ್ಟ್ ಅನ್ನ ಪೇಸ್ಟ್ ಮಾಡಿ. ಹಾಗೆ ಕೊನೆಯಲ್ಲಿ give it in nine is to sixteen ಅಂದ್ರೆ ಇನ್ಸ್ಟಾಗ್ರಾಮ್ಗೆ ಸೂಟ್ ಆಗೋ ಥರ ಫಾರ್ಮ್ಯಾಟ್ ಅನ್ನ ಜನರೇಟ್ ಮಾಡುವಂತ ಮೆನ್ಷನ್ ಮಾಡಿ. ಸ್ವಲ್ಪ ಸಮಯದಲ್ಲೇ ನಿಮ್ಮ ಇಮೇಜ್ ಜನರೇಟ್ ಆಗಿ ಬರುತ್ತದೆ. ಜನರೇಟ್ ಆಗಿ ಬಂದಿರೋ ಇಮೇಜ್ ಅನ್ನ ನಿಮ್ಮ ಲೋಕಲ್ ಸಿಸ್ಟಮ್ ಅಥವಾ ಮೊಬೈಲ್ ಫೋನ್ನಲ್ಲಿ ಸೇವ್ ಮಾಡ್ಕೊಳ್ಳಿ. ಈಗ ನಾವು ನಮ್ಮ ಎರಡನೇ ಮೂವಿ ಕಡೆಗೆ ಹೋಗೋಣ ಬನ್ನಿ. ನಾನು ಎರಡನೇ ಮೂವಿಯಲ್ಲಿ ಕಾಂತಾರ ಚಾಪ್ಟರ್ ಒನ್ ಅನ್ನು ಚೂಸ್ ಮಾಡಿದ್ದೇನೆ. ಕಾಂತಾರ ಚಾಪ್ಟರ್ ಒನ್ ಮೂವಿ ನೇಮ್ನ ಚೇಂಜ್ ಮಾಡ್ತೀನಿ, ಹಾಗೆಯೇ ಆಕ್ಟರ್ ನೇಮ್ನ ರಿಷಬ್ ಶೆಟ್ಟಿ ಅಂತ ಚೇಂಜ್ ಮಾಡ್ತೀನಿ, ಹಾಗೆಯೇ ಅದರಲ್ಲಿ ಬರುವ ಕ್ಯಾರೆಕ್ಟರ್ ನೇಮ್ ಬರ್ಮೆ ಅಂತ ಅಪ್ಡೇಟ್ ಮಾಡ್ತೇನೆ. ಈ ಮೂರನ್ನು ಅಪ್ಡೇಟ್ ಮಾಡಿದ ಮೇಲೆ ಈ ಮಾಸ್ಟರ್ ಟೆಂಪ್ಲೇಟ್ ಅನ್ನ ಕಾಪಿ ಮಾಡಿಬಿಟ್ಟು ಚಾಟ್ ಜಿ ಪಿ ಟಿನಲ್ಲಿ ಹೋಗಿ ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿದ ಮೇಲೆ ನಮಗೆ ಹೊಸ ಪ್ರಾಂಪ್ಟ್ ಜನರೇಟ್ ಆಗಿ ಬರುತ್ತದೆ. ಹೊಸದಾಗಿ ಜನರೇಟ್ ಆಗಿ ಬಂದ ಪ್ರಾಂಪ್ಟ್ ಅನ್ನ ಕಾಪಿ ಮಾಡಿ ಮೊದಲಿನ ಹಾಗೆ ಗೂಗಲ್ ಜೆಮಿನೈಗೆ ಹೋಗಿ ನಮ್ಮ ಸೆಲ್ಫಿ ಆ್ಯಡ್ ಮಾಡಿ.
ಈ ಹೊಸ ಪ್ರಾಂಪ್ಟ್ ಅನ್ನ ಪೇಸ್ಟ್ ಮಾಡೋಣ. ಹಾಗೆಯೇ ಕೊನೆಯಲ್ಲಿ ನೈನ್ is to sixteen ರೇಷಿಯೋದಲ್ಲಿ ನಮಗೆ ಇಮೇಜ್ ಬೇಕು ಅಂತ ಮೆನ್ಷನ್ ಮಾಡೋಣ. ಮತ್ತೆ ಜನರೇಟ್ ಅಂತ ಕ್ಲಿಕ್ ಮಾಡೋಣ. ಹೊಸದಾಗಿ ಜನರೇಟ್ ಆಗಿ ಬಂದ ಇಮೇಜ್ ಕೂಡ ನಮ್ಮ ಲೋಕಲ್ ಸಿಸ್ಟಮ್ ಅಥವಾ ಮೊಬೈಲ್ ಅಲ್ಲಿ ಸೇವ್ ಮಾಡೋಣ. ಈಗ ನಮಗೆ ಬೇಕಾದ ಎರಡು ಇಮೇಜ್ ರೆಡಿ ಇದೆ. ಈಗ ನಾವು ಅದನ್ನ ವಿಡಿಯೋ ಆಗಿ ಕನ್ವರ್ಟ್ ಮಾಡೋಣ. ಅದಕ್ಕಾಗಿ ನಾವು ಗೂಗಲ್ ಅಲ್ಲಿ ಹೋಗಿ ಗೂಗಲ್ ಎ ಐ ಫ್ಲೋ ಅಂತ ಸರ್ಚ್ ಮಾಡಿ ಜಿಮೇಲ್ ಇಂದ ಲಾಗಿನ್ ಆಗೋಣ. ಗೂಗಲ್ ಎ ಐ ಫ್ಲೋ ಹೇಗೆ ಬಳಸಬೇಕು ಅಂತ ಕಂಪ್ಲೀಟ್ ಗೈಡ್ ವಿಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಲಿಂಕ್ ಕೊಟ್ಟಿರುತ್ತೇನೆ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಯಾವ ರೀತಿ ಗೂಗಲ್ ಎ ಐ ಫ್ಲೋನ ಬಳಸಬೇಕು ಅಂತ ಗೊತ್ತಾಗುತ್ತೆ. ಈಗ ನಾವು ನ್ಯೂ ಪ್ರಾಜೆಕ್ಟ್ ಅಂತ ಕ್ಲಿಕ್ ಮಾಡಿ ಇದರಲ್ಲಿ ನಾವು ಫ್ರೇಮ್ ಟು ವಿಡಿಯೋ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಮತ್ತೆ ಪೋರ್ಟ್ರೇಟ್ ಮೋಡ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಫ್ರೇಮ್ ಒನ್ ಅಲ್ಲಿ ನಾವು K G F setup ಜೊತೆ ತೆಗೆದುಕೊಂಡಿರೋ ಸೆಲ್ಫಿ ಆ್ಯಡ್ ಮಾಡೋಣ. ಫ್ರೇಮ್ ಟೂ ನಲ್ಲಿ ನಾವು ಕಾಂತಾರ ಸೆಟಪ್ ಅಲ್ಲಿ ತೆಗೆದುಕೊಂಡಿರೋ ಸೆಲ್ಫಿನ ಆ್ಯಡ್ ಮಾಡೋಣ. ಈ ಎರಡು ಫ್ರೇಮ್ಗಳನ್ನ ಕನೆಕ್ಟ್ ಮಾಡೋಕೆ ನಮಗೆ ಮತ್ತೊಂದು ಇಂಪಾರ್ಟೆಂಟ್ ಪ್ರಾಂಪ್ಟ್ನ ಅವಶ್ಯಕತೆ ಇದೆ. ಆ ಪ್ರಾಂಪ್ಟ್ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೇನಾದ್ರೂ ಮಾಸ್ಟರ್ ಟೆಂಪ್ಲೇಟ್ ಪ್ರಾಂಪ್ಟ್ ಮತ್ತೆ ಟೂ ಫ್ರೇಮ್ ಕನೆಕ್ಟಿಂಗ್ ಪ್ರಾಂಪ್ಟ್ ಬೇಕು ಅಂತ ಅಂದ್ರೆ ಕಮೆಂಟ್ ಅಲ್ಲಿ ಪ್ರಾಂಪ್ಟ್ ಅಂತ ಮೆನ್ಷನ್ ಮಾಡಿ ನಿಮ್ಮ ಜಿಮೇಲ್ I ಡಿನ ಹಾಕಿ, ನಾನು ನಿಮಗೆ ಕಂಪ್ಲೀಟ್ ಪಿ ಡಿ ಎಫ್ನ ಶೇರ್ ಮಾಡ್ತೀನಿ. ಈಗ ನಾವು ಎರಡು ಫ್ರೇಮ್ ಕನೆಕ್ಟ್ ಮಾಡೋ ಪ್ರಾಂಪ್ಟ್ನ ಕಾಪಿ ಮಾಡಿಬಿಟ್ಟು ಇಲ್ಲಿ ಪೇಸ್ಟ್ ಮಾಡಿಬಿಟ್ಟು ಜನರೇಟ್ ಅಥವಾ ರನ್ ಅಂತ ಕೊಡೋಣ. ಆಗ ನಮ್ಮ ವಿಡಿಯೋ ಜನರೇಷನ್ ಸ್ಟಾರ್ಟ್ ಆಗುತ್ತೆ. ಈಗ ನಮ್ಮ ವಿಡಿಯೋ ಜನರೇಷನ್ ಕಂಪ್ಲೀಟ್ ಆಗಿದೆ. ಹೇಗೆ ವಿಡಿಯೋ ಮೂಡ್ ಬಂದಿದೆ ಅಂತ ನೋಡೋಣ ಬನ್ನಿ.
ನೋಡಿದ್ರಲ್ಲ ವಿಡಿಯೋ ಎಷ್ಟು ಸಖತ್ತಾಗಿ ಮೂಡ್ ಬಂದಿದೆ ಅಂತ. ಈಗ ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳೋಣ. ಇದೇ ರೀತಿ ನೀವು ಡಿಫ್ರೆಂಟ್ ಆಕ್ಟರ್ಗಳ ಜೊತೆಗೆ ಸೆಲ್ಫಿ ತೆಗೆಯೋ ಥರ ವಿಡಿಯೋ ಮಾಡ್ಬೋದು. ಆ ರೀತಿ ಜನರೇಟ್ ಮಾಡಿದ ಮೇಲೆ ಯಾವುದಾದ್ರೂ ಒಂದು ಬೇಸಿಕ್ ಎಡಿಟಿಂಗ್ ಆ್ಯಪಲ್ಲಿ ಅವನ್ನೆಲ್ಲ ಆ್ಯಡ್ ಮಾಡಿ ಅವರ ಮೂವಿಗೆ ಸೂಟ್ ಆಗುವ ಬಿ ಜಿ ಎಮ್ ಅನ್ನು ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಎಡಿಟ್ ಮಾಡಿ ಎಕ್ಸ್ಪೋರ್ಟ್ ಮಾಡಿ. ಅಷ್ಟು ಮಾಡಿದ್ರೆ ನಿಮ್ಮ ಕೆಲಸ ಮುಗೀತು. ಈಗ ನಾನು ರೆಡಿ ಮಾಡಿರೋ ವಿಡಿಯೋನ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದೆ ಎಂದು ಭಾವಿಸುತ್ತೇನೆ. ಇನ್ನಷ್ಟು ಎ I ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching the video. ಧನ್ಯವಾದಗಳು.